ಏನೋ ಒಂದು ಹವ್ಯಾಸ. ಅದನ್ನ ನಮ್ಮ ಕೃಷ್ಣೇಗೌಡರು ಕೂಡ ಹೇಳಿದ್ರು, ಇಷ್ಟು ಕಡಿಮೆ ಇದರಲ್ಲಿ ಇಂಥ ದೊಡ್ಡ ತಂಡದವರು ಪ್ರದರ್ಶನ ನೀಡೋರು ಕಡಿಮೆ ಮೊತ್ತಕ್ಕೆ ಈ ಒಂದು ಪ್ರದರ್ಶನವನ್ನು ನೀಡಿದ್ದಾರೆ. ಆಮೇಲೆ ಲಕ್ಷಣ ಮಾಡುವವರು ಗುರುಗಳಾಗಿರ್ತಕ್ಕಂಥವರು ನಮ್ಮ ಶ್ರೀ ಕೃಷ್ಣಮೂರ್ತಿ ತುಗಳು. ಇವರು ನಿರ್ದೇಶನ ಇವರದ್ದೇನೆ. ಈ ಪ್ರಸನ್ನೆ ನಮ್ಮ ಯಕ್ಷಗಾನ ಭಾಗವತರು ನಿಮ್ಮ ಮುಂದೆ ಹಾಡಿ ಪ್ರಸ್ತುತಪಡಿಸಿದ್ದಾರೆ. ಈಗ ಸೀತೆ ಮಾಡುವವರು ಕುಮಾರಿ ಪೂಜಾ, ನೀವೆಲ್ಲ ನೋಡಿದ್ದೀರಿ. ಇಡೀ ಒಂದು ರಂಗವನ್ನು ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಇವರು ಶಿವರಾಮ್ ಕಾರಂತ ವೇದಿಕೆಯ ಸಂಸ್ಥಾಪಕರು. ಪೂಜಾ ಅವರ ಹಿಂದೆ ಕೂಡ ಅವರೊಂದು ಸೀತೆ ಮಾಡಿದ್ರು, ನಾನು ನೋಡಿದ್ದೆ. ಅದು ಕೂಡ ಕಣ್ಣಿಗೆ ಕೆಟ್ಟದಾಗಿದೆ. ನೆಕ್ಸ್ಟ್ ಜಿಂಕೆಯಾಗಿ ಕುಮಾರಿ ಪ್ರಣತಿ. ಜಿಂಕೆ ನೋಡಿ. ಈಗ ಜಟಾಯು ಕುಮಾರ ರಜತ್ ರಾಘವೇಂದ್ರ, ಕುಮಾರ ರಾಘವೇಂದ್ರ.
ರಾಘವೇಂದ್ರ ಅವಕಾಶ
ಆಕಾಶ ಇವರು ತುಂಗರು ಇಲ್ವಾ, ಹಿನ್ನೆಲೆಯಲ್ಲಿದ್ದಾರೆ ಅವರು. ಸದಾಶಿವ ಇನ್ಯಾರಿದ್ದಾರೆ? ಅದಕ್ಕಾಗಿ ಅವ್ರು ನಾವುಗಲ್ಲ, ನಿಮಗೆ ನಾವು thanks ಹೇಳ್ತೀವಿ. ಯಾಕೆಂದ್ರೆ ಇಷ್ಟೊಂದು ಅಲ್ವಾ ನಮ್ಮ ಹಳೆಯ ಸಮಿತಿಯ ಒಂದು
ಸರ್, ಇವತ್ತಿನ ವಿಶೇಷ ಏನು?
ಹಾಂ, ಹಾಂ,
ಇವತ್ತು ಪು.ತಿ.ನ ಅವರ 120ನೇ ಜನ್ಮದಿನ.
ಲೋಗೋ ಲೋಗೋ ಇಲ್ಲಿ ಇಲ್ಲಿ ಸರ್, ಇಲ್ಲಿ ಸರ್, ಇಲ್ಲಿ ಇಲ್ಲಿ.
ಆ ಪ್ರಯುಕ್ತ ಯೂಶ್ವಲಿ ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೆಯುತ್ತೆ.
ಹಾಂ,
ಅಂದರೆ ಪು.ತಿ.ನ ಅವರ ಸಂಗೀತ ಇರ್ಬೋದು ಅಥವಾ ನಾಟಕ ಇರ್ಬೋದು, ಆ ಥರ. ಇವತ್ತು ಪ್ರಸ್ತುತವಾಗಿ ವಿಶೇಷವಾಗಿ ಪು.ತಿ.ನ ಅವರ ಗೀತನಾಟಕದಿಂದ ಆಯ್ದ ಒಂದು ಯಕ್ಷಗಾನ ಪ್ರದರ್ಶನವನ್ನು ಮಾಡಿದ್ವಿ. ಇದು ಮುಂಚೆನೂ ಕೂಡ ಆಗಿತ್ತು, ಬಟ್ ಬೆಂಗಳೂರಿನ ಮಟ್ಟಿಗೆ ಇದು ಹೊಸ್ತು ಅಂತ ಹೇಳ್ಬೋದು.
ಓಕೆ ಸರ್. ಹ್ಞೂ
ಪು.ತಿ.ನವರ ರಚನೆ ಹರಿಣಾಭಿಸರಣವನ್ನು ಇವತ್ತು ನಾವು ಮಾಡಿದ್ದೇವೆ, ಪ್ರದರ್ಶನ ಮಾಡಿದ್ದೇವೆ.
ಹ್ಞೂ,
ಗೀತ ಗಾಯನವನ್ನು ಯಕ್ಷಗಾನಕ್ಕೆ ಪರಿವರ್ತನೆ ಮಾಡಿಕೊಳ್ಳೋಕೆ ಕಷ್ಟ ಆಯ್ತಾ?
ಹೌದು, ಅಲ್ಲ ಅದು ಗೀತ ನಾಟಕ, ಗೀತ ನಾಟಕಕ್ಕಾಗಿ ರಚನೆ ಮಾಡಿದರು.
ಆ ಗೀತ ನಾಟಕ
ಅದನ್ನು ಯಕ್ಷಗಾನದ ಶೈಲಿಯಲ್ಲಿ ಮಾಡಿದ್ದೇವೆ ನಾವು.
ಓಕೆ.
ನೀವು ಬೈ ಪ್ರೊಫೆಷನ್ ಎಲ್ಲ ಸಾಫ್ಟ್ವೇರ್ ಏನು ಹಾಂ
ಎಲ್ಲ ಹೆಚ್ಚಿನವರೆಲ್ಲ ಹಾಗಿದ್ದಾರೆ, ನಾನು ಮಾತ್ರ ವೃತ್ತಿಪರ ಯಕ್ಷಗಾನ ಕಲಾವಿದನೇ.
ಕಲಾವಿದ, ಬೇರೆಯವರು ನಿಮ್ಮ ಜೊತೆ
ಹವ್ಯಾಸಿಗಳು
ಇವರು ಸಾಫ್ಟ್ವೇರ್ ಇಂಜಿನಿಯರ್, ಸೀಮೆನ್ಸಲ್ಲಿ ವರ್ಕ್ ಮಾಡ್ತಾರೆ.
ನಾನು ಸಾಫ್ಟ್ವೇರ್ ಇಂಜಿನಿಯರು.
ಹಾಂ
ಹ್ಞೂ
ಸೊ ಬೇರೆ ಬೇರೆ, ಒಬ್ಬರು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ,
ಹಾಗೆ ಒಬ್ಬರೊಬ್ಬರು ಒಂದೊಂದು.
ಹ್ಞೂ
ಹಾಡಿದವರು ಕಾಲೇಜ್ ಲೆಕ್ಚರರು, KLE ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್.
ಒಬ್ಬರು ಇದು ಓದ್ತಾ ಇದ್ದಾರೆ, ಭಾಗವತಿಗೆ ಮಾಡೋರು ಲೆಕ್ಚರರು, ಮತ್ತೊಬ್ಬರು ಫೈನಾನ್ಸ್ ಕಂಪ್ನಿಲಿದ್ದಾರೆ.
ಹ್ಞೂ.
ಹೀಗೆ ಬೇರೆ ಬೇರೆ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ವೃತ್ತಿಯಲ್ಲಿರೋರು
ಬಟ್ ಯಕ್ಷಗಾನ ಒಂದು ಪ್ರವೃತ್ತಿಯಾಗಿ ನಾವು ತಗೊಂಡಿದ್ದೀವಿ.
ಫ್ಯಾಷನ್
ಒಂದು 15 ವರ್ಷದಿಂದ ರಾಜ್ಯದ ಬೇರೆ ಬೇರೆ ಕಡೆ, ಹಾಗೆ ದೇಶದ ಒಂದು 7-8 ಸ್ಟೇಟಲ್ಲಿ ಒಂದು ಇಲ್ಲಿವರೆಗೂ ಒಂದು 500 ಪ್ರದರ್ಶನ ಆಗಿದೆ. ಇವರು ನಮ್ಮ ಗುರುಗಳು ಕೃಷ್ಣಮೂರ್ತಿ ತುಂಗ ಅಂತ, ಶಿವರಾಮ್ ಕಾರಂತರ ಗರಡಿಯಲ್ಲಿ ಬೆಳೆದವರು, ಬನ್ನಂಜೆ ಸಂಜೀವ ಸುವರ್ಣರ ಶಿಷ್ಯ.
ಗುರುಗಳು ಸುವರ್ಣರ
ಇಲ್ಲಿವರೆಗೆ ಹೆಚ್ಚು ಕಡಿಮೆ ಒಂದು 10,000 ಪ್ರದರ್ಶನ ಕೊಟ್ಟಿರ್ಬೋದು. ಜೊತೆಗೆ ಒಂದು ಬರೀ ಯಕ್ಷಗಾನವನ್ನೇ ವೃತ್ತಿಯಾಗಿಸಿಕೊಂಡು ಹೆಚ್ಚು ಕಡಿಮೆ ಒಂದು 40-50 ದೇಶವನ್ನು ಸುತ್ತಿದ್ದಾರೆ.
ಸುತ್ತಿದ್ದಾರೆ.
ಲಾಸ್ಟು ಗೌರ್ಮೆಂಟ್ ಜಾಬು ಇತ್ತು ಕೂಡ, ಅದನ್ನು ಬಿಟ್ಟು ಬರೀ ಯಕ್ಷಗಾನವನ್ನೇ ವೃತ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಬಟ್ ಅವರು ವೃತ್ತಿ ಅಂತ ಹೇಳಿದರೆ ಕೇವಲ ಏನು ಸುಮ್ಮನೆ ಹಿಂಗೆ ಹಣಕ್ಕಾಗಿ ಅಲ್ಲ, ಅದನ್ನು ಫ್ಯಾಷನೇಟ್ ಆಗಿ ಮಕ್ಕಳಿಗೆ ಕಲಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಅಂದರೆ ಮಕ್ಕಳಿಗೆ ಅಂತ ಹೇಳಿದರೆ ಅದಕ್ಕೊಂದು ಶಿಸ್ತಿದೆ, ಆ ಶಿಸ್ತಿನಲ್ಲೇ ಕಲಿಸ್ಬೇಕಾಗತ್ತೆ. ಈಗ ಮಕ್ಕಳಿಗೆ ಯಕ್ಷಗಾನದ ಅಭಿರುಚಿಯನ್ನು ಬೆಳೆಸಿದರೆ ಯಕ್ಷಗಾನವೂ ಉಳಿಯುತ್ತದೆ, ಯಕ್ಷಗಾನವೂ ಬೆಳೀತದೆ. ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಒಂದು 2-3 ಸಾವಿರ ಮಕ್ಕಳಿಗೆ ಯಕ್ಷಗಾನವನ್ನು ಹೇಳ್ಕೊಟ್ಟಿದ್ದಾರೆ. ಅವರಿಂದ ಪ್ರದರ್ಶನವನ್ನು ಮಾಡ್ತಿದ್ದಾರೆ. ಅವರಿಂದ ಒಳ್ಳೊಳ್ಳೆಯ ಇವರು ಕೂಡ ಬಂದಿದ್ದಾರೆ, ಏನು ಕಲಾವಿದರು ಕೂಡ ಬಂದಿದ್ದಾರೆ.
ಕಲಾವಿದರು,
ನೀವೆಲ್ಲ ವೃತ್ತಿಪರರು, ಸಾಕಷ್ಟು ಸಮಯ ಮೀಸಲಿಡೋಕ್ಕೆ ಹೇಗೆ,
ಸರ್ ನೋಡಿ, ನಾನು ಸಾಫ್ಟ್ವೇರ್ ಇಂಜಿನಿಯರು, ನನಗೆ ತುಂಬ ಒತ್ತಡ ಇರುತ್ತೆ. ಬಟ್ಟು ಈ ಒತ್ತಡವನ್ನು ನಿವಾರಿಸದೇ ಯಕ್ಷಗಾನ, ಒತ್ತಡವನ್ನು ನಿವಾರಿಸದೆ, ಈಗ ನಾವು ಒತ್ತಡವನ್ನು ನಿವಾರಿಸೋಕೆ ಏನು ಮಾಡ್ತೀವಿ, ಬೇರೆ ಬೇರೆ ಉಪಾಯಗಳನ್ನು, ಹವ್ಯಾಸಗಳನ್ನು ಮಾಡ್ತೀವಿ.
ಹವ್ಯಾಸಗಳು,
ಬಟ್ ನಮ್ಮ ಕಲ್ಚರಲ್ಲಿ ನಮ್ಮದೇ ಆದಂಥ ವಿಷಯಗಳಿದೆ. ಸಂಗೀತ ಇರ್ಬೋದು, ನಾಟಕ ಇರ್ಬೋದು, ಅಥವಾ ಯಕ್ಷಗಾನ ಇರ್ಬೋದು. ಅಂಥ ಹವ್ಯಾಸವನ್ನು ಬೆಳೆಸಿದರೆ ಆಟೋಮೆಟಿಕ್ಕಾಗಿ ಪ್ರಾಬ್ಲಮ್ ಎಲ್ಲ, ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ.
ಇಂತಹ ಲಲಿತ ಕಲೆಗಳು
ನನಗೆ ಎಷ್ಟು ಸಾಮಾನ್ಯ ವೀಕೆಂಡು ನಮಗೆ ಖಾಲಿ ಇರ್ತೀವಿ, ಆ ಟೈಮು ಯಕ್ಷಗಾನಕ್ಕೆ.
ಸಮಯನ ಹೆಂಗೆ ಹೊಂದಿಸ್ಕೊಳ್ತೀರಾ ಅಂತ? ಎಸ್,
ಹಾಂ, ನಮ್ಮ ಮನೆ ಫಂಕ್ಷನ್ನಿಗೂ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಮನೇಲಿ ಕಾರ್ಯಕ್ರಮ ಅಥವಾ ಫ್ಯಾಮಿಲಿ ಫಂಕ್ಷನ್ ಇದ್ದರೂ ಕೂಡ ಹೋಗ್ತೀವಿ ಹೇಳೋ ಭರವಸೆ ಇಲ್ಲ. ಬಟ್ ಯಕ್ಷಗಾನ ಇದ್ದರೆ ಖಂಡಿತ ಹೋಗ್ತೀವಿ. ಅಂದರೆ ಅದು
ಟೈಮ್ ಆಯ್ತು.
ಅಷ್ಟು ಖುಷಿ ಕೊಡುವಂಥದ್ದು.
ಒಂದು ಅದನ್ನೇ ಖುಷಿ ಕೊಡುವ.
ತಮ್ಮ ಹೆಸರು?
ರವಿ ಮಡೋಡಿ ಅಂತ.
ನನ್ನ ಹೆಸರು ಕೃಷ್ಣಮೂರ್ತಿ ತುಂಗ ಅಂತ.
ಅವರು ಕೃಷ್ಣಮೂರ್ತಿ ತುಂಗ ಕಾರ್ಯದರ್ಶಿಯಾಗಿ, ಯಕ್ಷವಾಹಿನಿಯ ಕಾರ್ಯದರ್ಶಿ ಅವರು.
ಹಾಂ ಸರ್.
ನಾವೇನು ಮಾಡ್ತಿದ್ದೀವಿ, ಡಿಜಿಟಲೀಕರಣ ಮಾಡ್ತಾ ಇದ್ದೀವಿ, ಯಕ್ಷಗಾನ ಪ್ರಸಂಗಗಳನ್ನು ಡಿಜಿಟಲೀಕರಣ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ಕಳೆದ ಒಂದು 8 ವರ್ಷದಿಂದ ಸುಮಾರು 500 ಪ್ರಸಂಗಗಳನ್ನ ಸಂಗ್ರಹಿಸಿ, ಅದನ್ನು ಪ್ರಸಂಗ ಅಂದರೆ ಒಂದೊಂದು ಈಗ ಆಡಿದಾರಲ್ಲ ಎಪಿಸೋಡ್, ಅದನ್ನು ಈ ಯಾವುದು ಹೊಸ ಜನರಿಗೆ ತಲುಪಿಸ್ಲಿಕ್ಕೋಸ್ಕರ, ಯಾಕೆಂದರೆ ಎಲ್ಲೂ ಈಗ ಪ್ರತಿ ಸಿಗ್ತಾ ಇಲ್ಲ, ಡಿಜಿಟಲೈಸ್ ಮಾಡಿದ್ದೀವಿ.
ಹಾಂ, ಡಿಜಿಟಲೈಸ್ ಮಾಡ್ತೀರಾ
ಅದಲ್ಲದೆ ಸುಮಾರು ಒಂದು 2000 ಬೇರೆ ಬೇರೆ ಪ್ರಸಂಗಗಳನ್ನ ಒಟ್ಟು ಮಾಡಿದ್ದೀವಿ. ಒಟ್ಟು ಮಾಡಿ ಬೇರೆ ಬೇರೆಯವರಿಗೆ ಎಲ್ಲವೂ ಕೂಡ ಇದ್ರ ಮೂಲಕ, ಯಾವುದ್ರ ಮೂಲಕ, ಮೊಬೈಲ್ ಮೂಲಕ. ನಮ್ಮ ಇವತ್ತು ಭಾಗವತರು ಯಾರಿದ್ರು ಕೂಡ ಮೊಬೈಲ್ನಲ್ಲೇ ಎಲ್ಲವನ್ನು ಸಂಚರಿಸಿ ಆ ಥರದ ಕೆಲಸ ಮಾಡ್ತಾ ಇದ್ದೀವಿ.
ಸೋಷಿಯಲ್ ಯುವ ಪೀಳಿಗೆಗೆ ತ್ವರಿತವಾಗಿ
ಯುವ ಪೀಳಿಗೆ ತ್ವರಿತವಾಗಿ ನಮ್ಮದು ಪ್ರತಿ ತಿಂಗಳು ಆನ್ಲೈನ್ ಕಾರ್ಯ ಎಲ್ಲ ನಮ್ಮದು ಆನ್ಲೈನ್ ಹೆಚ್ಚಾಗಿ ಇದಿಲ್ಲ. ಬಟ್ ನಾನು ಇಲ್ಲಿ ಹಳೆಯ ಪುತಿನ ಟ್ರಸ್ಟ್ನ ಮೊದಲಿನ ಕಾರ್ಯದರ್ಶಿಯಾಗಿದ್ದೆ. ಆವಾಗ ಈ ಪುತಿನ ಅವರು ಗೀತರೂಪವನ್ನು ಸಾಕಷ್ಟು ಬರೆದಿದ್ದಾರೆ. ಅದನ್ನು ಅವರು ಕನ್ವರ್ಟ್ ಮಾಡಿ ಯಕ್ಷಗಾನದಲ್ಲೂ ಮಾಡಲಿಕ್ಕಾಗತ್ತೆ ಅನ್ನೋದನ್ನು ಹಿಂದೆ ಕೂಡ ಒಬ್ಬರು ಮಾಡಿದರು, ಕಲಾ ರಂಗದವರು, ಕಲಾ ಕೇಂದ್ರದವರು. ಅದನ್ನು ಇಲ್ಲಿ ಮತ್ತೆ ಮಾಡಿದ್ದೀವಿ, ಮತ್ತು ಬೇರೆ ಬೇರೆಯವರು ಕೂಡ ಮಾಡಿದ್ದಾರೆ. ಅದು ನಮ್ಮ ಇಲ್ಲಿ ಈ ಯಕ್ಷಸಂಚಲನ ಟ್ರಸ್ಟ್ ಮೂಲಕ ಮಾಡಿಸಿದ್ದೀವಿ. ಈಗ ನಮ್ಮ ಇದು ಚೇಂಜ್ ಆಗಿದೆ, ಯಾವುದು ಟ್ರಸ್ಟ್ ಸಮಿತಿ ಚೇಂಜ್ ಆಗಿದೆ. ಬಟ್ ಹಳೆಯ ಸಮಿತಿಯ ಒಂದು ಕಾರ್ಯಕ್ರಮ ಆದ್ದರಿಂದ ನಾನೇ ಮುತುವರ್ಜಿ ವಹಿಸಿ ಮಾಡಿದ್ದೀವಿ, ಆಗ್ಬೋದಲ್ಲ. ಮತ್ತು ಯಕ್ಷಗಾನ ಅಂತಕ್ಕಂಥದ್ದು ಕರಾವಳಿಯ ಜಿಲ್ಲೆ ಮಲೆನಾಡು ಕಲೆ ಅಂತ ತಪ್ಪದು. ಅದು ಕರಾವಳಿ ಮಲೆನಾಡು ಕಲೆ ಅಲ್ಲ, ಅದು ಇಡೀ ಕರ್ನಾಟಕದ ಕಲೆ. ಇಲ್ಲೂ ಇತ್ತು ಮೂಡ್ಲುಪಾಯ ಅಂತ 12 ಜಿಲ್ಲೆಗಳಲ್ಲಿದೆ. ಅದು ಉಜ್ಜೀವನ ಆಗಲಿಲ್ಲ, ಗಂಡು ಕಲೆ ಉಜ್ಜೀವನ ಆಗಲಿಲ್ಲ.
ಗಂಡು ಕಲೆ.
ಯಾಕೆ ಕೇಳಿದರೆ ಸಿನಿಮಾ ಬಂತು, ವೃತ್ತಿರಂಗಭೂಮಿ ಬಂತು, ನಮ್ಮ ಮೂಡ್ಲುಪಾಯನ ಎಲ್ಲರೂ ತಿರಸ್ಕರಿಸ್ಬಿಟ್ರು. ಈಗ ಪುನಃ ಅದನ್ನು ಮಾಡಬೇಕು. ಪಾಪ ಜಯಪ್ರಕಾಶ್ ಗೌಡರೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಮತ್ತೆ ಎಲ್ಲರೂ ಮನಸ್ಸು ಮಾಡಿದ್ರೆ ಆಗ್ತದೆ, ಇದೇ ರೀತಿ ಆಗ್ತದೆ. ಒಂದು ಕಾಲ ಈ ಕಲೆಯೂ ಹೀಗೆ ಇತ್ತು, ಅದು ಇದೆಲ್ಲ ಈಕ್ವಲ್ ಆಗಿತ್ತು ಒಂದು 200 ವರ್ಷದ ಕೆಳಗೆ. ಇದು ಈಗ ಅಲ್ಲಿ ವಿದ್ಯಾವಂತರು ಬಂದದ್ರಿಂದ ಅದು ಶ್ರೀಮಂತ ಕಲೆಯಾಗಿದೆ. ಇಲ್ಲಿ ವಿದ್ಯಾವಂತರು ಯಾರೂ ಬರಲೇ ಇಲ್ಲ, ಬಂದವರೆಲ್ಲ ಪೇಟೆಗೆ ಹೊರಟೋದ್ರು. ಪೇಟೆಯ ಸಿನಿಮಾಗಳು ಬಂದು ಎಲ್ಲ ಸಿನಿಮಾ ಬೆನ್ನ. ನಮ್ಮ ಸೌತ್ ಕೆನರಾದಲ್ಲಿ ಇವತ್ತಿಗೂ ಕೂಡ ಸಿನಿಮಾ ಕಲಾವಿದರಿಗಿಂತ ಹೆಚ್ಚು ಸ್ಟಾರ್ ವ್ಯಾಲ್ಯೂ ಇರೋ, ತಾರಾ ಮೌಲ್ಯ ಇರೋರು ಯಾರು ಕೇಳಿದ್ರೆ ಯಕ್ಷಗಾನ ಕಲಾವಿದರು. ಅದು ಆದ್ದರಿಂದಲೇ ಅಲ್ಲಿ ಇಂದೂ ಕೂಡ ಇದೆ. ಚಿಟ್ಟಾಣಿಯವರಿದ್ದಾದಾಗ ಇಡೀ ಜಿಲ್ಲೆಯೂ ಕೂಡ ಅವರ ಮೆರವಣಿಗೆ ನಿಂತು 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 ಪೂಜೆ ಮಾಡೋ ಅಷ್ಟೊಂದು ಗೌರವ ಕೊಡ್ತಾಯಿದ್ರು. ಅದು ಈ ಕಲಾವಿದರಿಗಿಂತ ಯಕ್ಷಗಾನ ಕಲಾವಿದರಿಗೆ ಹೆಚ್ಚಿನ ಬೆಲೆ ಇದೆ. ಆದ್ದರಿಂದ ಯಕ್ಷಗಾನ ಇವತ್ತು ನಾವು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರು ಮಾಡಿದ್ದಾರೆ.
ದಕ್ಷಿಣ ಕನ್ನಡದವರಿಗೆ.
Okay, thank you sir.